ಹಿಂಸೆಗೆ ಒಳಪಡಿಸುವಂತೆ ಕ್ರಿಯೆಯಲ್ಲಿ ತೊಡಗಬಾರ್ದು. ಮುಂದೆ ಪ್ರಕೃತಿ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಇಲ್ಲಿ ಪ್ರಕೃತೇ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ, ಪ್ರಕೃತಿಯ ಗುಣಗಳಿಂದ ನಡೆಯುತ್ತಿರುವ, ತನ್ನಿಂದ ತಾನೇ ಪ್ರಕೃತಿಯಲ್ಲಿ ಆಗುತ್ತಿರುವ ಎಲ್ಲ ಕೆಲಸಗಳನ್ನು ಅಹಂಕಾರದಿಂದ ತಲೆಕೆಟ್ಟವನು ಅಹಂಕಾರ ವಿಮೂಢಾತ್ಮ, ನಾನೇ ಎಲ್ಲ ಮಾಡಿದ್ದು ಅಂತ ತಿಳ್ಕೊಳ್ತಾನೆ. ಎಲ್ಲ ತನ್ನಿಂದಲೇ, ಅವನು ತನ್ನಿಂದಲೇ ಅಂತ ತಲೆ ಎತ್ತಿ ಎಲ್ಲದಕ್ಕೂ ಆಡಿಸ್ತಾ ಇರ್ತಾನೆ. ಅರ್ಥ ಜಾಸ್ತಿ ಅರ್ಥ ಆಯ್ತು ಅಂತ ತಲೆ ಆಡಿಸ್ತಿರ್ತಾನೆ. ನನಗೇ ಎಲ್ಲ ಗೊತ್ತಾಗೋದು ಅಂತ ತಲೆ ಓಡಿಸ್ತಾ ಇರ್ತಾನೆ. ನಾನೇ ಎಲ್ಲ ಮಾಡಬಲ್ಲೆ ಅಂತ ಮುಂದೆ ಸಾಕ್ತಿರ್ತಾನೆ. ನನಗೆ ಇದು ಸಂಬಂಧಿಸಿದ್ದು ಅಂತ ಅಬ್ಬರಿಸ್ತಾ ಇರ್ತಾನೆ, ಬೊಬ್ಬಿರಿತಾ ಇರ್ತಾನೆ. ಇರುತ್ತೆ, ಎಲ್ಲ ತರದವರು ಜಗತ್ತಿನಲ್ಲಿ ಇರ್ತಾರೆ. ಆದ್ರೆ ಜಾಡ್ಯ ಎಲ್ಲಿದೆ ಅಂತ ಅನ್ನೋದನ್ನು ಅವ್ರು ಹೇಳಿಬಿಟ್ರು. ತಾನಾಗಿ ಅದು ಮನುಷ್ಯನ ಮನಸ್ಸಿನಲ್ಲೂ ಕೂಡ ಹಾಗೊಂದು ಪ್ರವೃತ್ತಿ ಗೊತ್ತಿಲ್ಲದೆ ಬರ್ತಾ ಇರುತ್ತೆ. ಏನೊಂದು ಕೆಲಸ ನಡೀತಾ ಇರುತ್ತೆ, ಅಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ನಮ್ಮಲ್ಲಿ ಪಾರುಪತ್ಯ ಮಾಡೋದು ಅಂತ ಒಂದಿಷ್ಟು ಹೇಳ್ತಾರೆ. ಆ ಅಲ್ಲಿಗೆ ಹೋಗ್ತಿದ್ಯಾ? ಹಾ, ಹೋಗ್ ಹೋಗ್ ಹೋಗು. ಇಲ್ಲಿ ಯಾರೋ ಈ ಕಡೆ ಬರ್ತಿದ್, ಹಾ ಇಲ್ಲಿ ಬಂದ್ಯಾ, ಇದನ್ ಮಾಡ್ತಿದ್ದ ನೀನು, ಹಾ ಸರಿ ಇದನ್ನೇ ಮುಂದುವರ್ಸು. ದೂರದವ್ರಿಗೆ ಏನು ಅಂದ್ರೆ ಇವರೇ ಎಲ್ಲ ಕೂತು ಮೇಸ್ತ್ರಿ ಮಾಡಿಸ್ತಿದ್ದಾರೆ ಅಂತ, ಎಂಥದ್ದು ಗೊತ್ತಿರೋದಿಲ್ಲ. ಆದ್ರೆ ಎಲ್ಲ ನಾನೇ ಮಾಡಿಸಿದ್ದು, ನಾನೇ ಮಾಡ್ತಿರುದು ಅನ್ನೋ ಫೀಲಲ್ಲಿ ಇರ್ತಾರೆ. ಎಷ್ಟು ಕಷ್ಟಪಟ್ಟು ಮನೆ ಕಟ್ಟಿದೆ ಗೊತ್ತಾ ಅಂತ. ಕಷ್ಟಪಟ್ಟು ಮನೆ ಕಟ್ಟಿದ್ಯಾರು? ಮೇಸ್ತ್ರಿ, ದ ಗಾರೆ ಕೆಲಸದವರು. ಆದ್ರೆ ಅದರ ಕ್ರೆಡಿಟು ಅಲ್ಲಿ ಯಾವುದು ಸ್ವಲ್ಪ ಶಾಸ್ತ್ರೀಯವಾಗಿ ಅದಕ್ಕೊಂದು ಅರ್ಥ ಇದೆ. ಒಡೆತನ ಅವನದ್ದಾದ್ರೆ, ಸಂಪತ್ತು ಅವನದ್ದಾದ್ರೆ, ಹಾಗೆ ಹೇಳುವುದಕ್ಕೆ ಚೂರು ಪರ್ಮಿಷನ್ ಕೊಡುತ್ತೆ ಶಾಸ್ತ್ರ. ಒಡೆತನ ಇದ್ದಾಗ ಮಾಡಿಸುವುದಾದ್ರೂ ಕೂಡ ಮಾಡಿದ್ದು ಅಂತ ಸ್ವಲ್ಪ ಹೇಳ್ಕೊಳ್ಬಹುದು ಅಂತ. ಆದ್ರೆ ಒಡೆತನವೂ ಇಲ್ಲದಲ್ಲಿ ನಾವು ಮಾಡಿದ್ದು ಅಂತ ಹೇಳ್ಕೊಳ್ಳೋದಿದೆಯಲ್ಲ, ಅದು ಅಹಂಕಾರ. ಈಗ ನಮ್ಮಲ್ಲಿ ದೇಹದೊಳಗೆ ಎಷ್ಟೋ ಕೆಲಸ ಆಗುತ್ತೆ, ಅದು ಏನಾಗ್ತಿದೆ ಅಂತನೂ ಗೊತ್ತಿಲ್ಲ, ಅದ್ರಲ್ಲಿ ಕಂಟ್ರೋಲು ಇಲ್ಲ. ಅಲ್ಲೂ ನಾನೇ ಅಂತ ಅನ್ಕೊಳ್ಳೋದು ತಪ್ಪಲ್ವಾ? ಅಲ್ಲೂ ನನ್ನದೇ ಎಲ್ಲ ನಡೆಯತ್ತೆ ಅಂತ ಅದನ್ನ ಸಮರ್ಥಿಸಿಕೊಳ್ಳುವುದು ಅನರ್ಥಕಾರಿ ಅಲ್ವಾ? ಹಾಗಾಗಿ ವಿದ್ವಾಂಸ ಮತ್ತು ಅವಿದ್ವಾಂಸ ಇವರಿಬ್ಬರ ನಡುವಿನ ಅಂತರವನ್ನು ಈ ಪದ್ಯದಲ್ಲಿ ಹೇಳಿದ್ರು. ಈಗ ಪ್ರಕೃತಿ ಕ್ರಿಯಮಾಣಾನಿ ಅಂತ, ಪ್ರಕೃತಿಯ ಗುಣಗಳಿಂದ ಅಂದ್ರೆ ಇಂದ್ರಿಯದ ಸಹಾಯದಿಂದ ಕೆಲಸ ಮಾಡ್ತಾ ಇರ್ತಾನೆ. ಗುಣ ಭೂತೈ ಇಂದ್ರಿಯಾದಿಭಿ ಪ್ರಕೃತಿ ಪ್ರಕೃತಿ ಪ್ರಕೃತೇರ್ಗುಣೈ ಇಂದ್ರಿಯಾದಿಭಿ. ಗುಣ ಅಂದ್ರೆ ಇಂದ್ರಿಯ ಅಂತ ಇಲ್ಲಿಯ ಅರ್ಥ. ಪ್ರಕೃತಿಂ ಅಪೇಕ್ಷ್ಯ ಗುಣಭೂತಾನಿ ಹಿತಾನಿ, ಇಂದ್ರಿಯಗಳಿಗೂ ಕೂಡ ಗುಣಗಳ ಪ್ರಭಾವ ಇದ್ದೇ ಇದೆಯಲ್ವಾ? ಅಲ್ಲೂ ಗುಣದ ಬಲೆ ಇದ್ದೇ ಇದೆ. ಸತ್ವರಜಸ್ತಮಸ್ಸು ಅನ್ನೋ ಗುಣಗಳಿಂದಲೇನೆ ಎಲ್ಲ ಇಂದ್ರಿಯಗಳ ಕೆಲಸ ನಡೀತಾ ಇರುದು. ಅದು ಹೇಗೆ ಯಾವ ಕಡೆಗೆ ಮನಸ್ಸನ್ನು ಎಳೆಯುತ್ತೆ, ಯಾವ ಕಡೆ ಇಂದ್ರಿಯಗಳನ್ನು ಕರ್ಕೊಂಡು ಹೋಗುತ್ತೆ ಅಂತ ಕೆಲವೊಂದು ಸರ್ತಿ ಅಯ್ಯೋ ಗೊತ್ತೇ ಆಗ್ಲಿಲ್ಲ ಅಂತೀವಿ ನಾವು. ಆಮೇಲೆ ಅವುಗಳು ಪ್ರತಿ ಪ್ರಕೃತಿಯ ಸಂಬಂಧಿಗಳು ಕೂಡ ನೇರವಾಗಿ ಪ್ರತಿಬಿಂಬಕ್ಕೆ ಕೆಲಸ ಇಲ್ವಲ್ಲ. ನಹಿ ಪ್ರತಿಬಿಂಬಸ್ಯ ಕ್ರಿಯಾ, ಬಿಂಬದ ಕ್ರಿಯೆಯಿಂದಲೇ ಪ್ರತಿಬಿಂಬ ಕ್ರಿಯೆ. ಪ್ರಕೃತ್ಯೈವ ಚ ಕರ್ಮಾಣಿ, ಇನ್ನೊಂದು ಪ್ರಕೃತೇ ಕ್ರಿಯಮಾಣಾನಿ, ಇನ್ನೊಂದರ್ಥ ಪ್ರಕೃತಿ ಎಂದರೆ ಪರಮಾತ್ಮನಿಗೆ ಸಂಬಂಧಿಸಿದ್ದು ಮತ್ತು ಕೆಲವೊಂದು ಕಡೆ ಪರಮಾತ್ಮನದ್ದೇ ತತ್ ಸ್ವಭಾವಕ್ಕೆ ಪ್ರಕೃತಿಯಿಂದ ಸ್ವಭಾವ ಅಂತ ಅರ್ಥ, ಪ್ರಕೃತಿ ಅಂದರೆ ಪರಮಾತ್ಮ ಅಂತ ಅರ್ಥ, ಪ್ರಕೃತಿ ಅಂದರೆ ಪ್ರಕೃತಿ ಅಂತ ಅರ್ಥ, ಅಂದರೆ ಲೋ ಜಗತ್ತಿನ ಮೂಲ ಪಂಚಭೂತಗಳು. ಪ್ರಕೃತಿ ಅಂದರೆ ಮಾಯಾ ದೇವಿಯಾಗಿರುವಂತಹ ಪ್ರಕೃತಿಯ ಒಡತೆಯಾಗಿರುವಂತಹ ಲಕ್ಷ್ಮಿಯೂ ಹೌದು. ಪ್ರಕೃತಿಯಿಂದಾಗ ಜಡ ಪ್ರಪಂಚವೂ ಹೌದು. ಜಡ ಪ್ರಪಂಚದ ಸಹಾಯದಿಂದ ಸ್ವಭಾವಕ್ಕೆ ಅನುಗುಣವಾಗಿ ಚೇತನ ಪ್ರಕೃತಿಯಾದಂತಹ ಸತ್ವರಜಸ್ತಮಸ್ಸಿನ ಅಭಿಮಾನಿನಿಯಾದ ಲಕ್ಷ್ಮಿಯ ಸಹಾಯದಿಂದ, ಪರಮಾತ್ಮನ ಪ್ರೇರಣೆಯಿಂದ ಜಗತ್ತಿನಲ್ಲಿ ಕ್ರಿಯೆಗಳು ನಡೀತಾ ಇರ್ತವೆ. ಆದರೆ ಅನ್ ಅಹಂಕಾರ ವಿಮೂಢಾತ್ಮ, ಅಹಂಕಾರದಿಂದ ಮೂಢನಾದ ವ್ಯಕ್ತಿ ಅಹಂಕರ್ತ, ನಾನೇ ಇದನ್ನು ಮಾಡ್ತಾ ಇರುವುದು ಅಂತ ಭಾವಿಸ್ತಾನೆ. ಅಷ್ಟೂ ಅರ್ಥದಲ್ಲಿ ಪ್ರಕೃತಿ ಶಬ್ದ ಇಲ್ಲಿ ಕೂಡುತ್ತೆ. ಪ್ರಕೃತಿ ಮಾಡೋದು ಅಂದ್ರೆ ಪರಮಾತ್ಮನ ಪರಮಾತ್ಮನ ಪ್ರೇರಣೆ, ಪ್ರಕೃತಿ ಮಾಡೋದು ಅಂದ್ರೆ ಸತ್ವರಜಸ್ತಮಸ್ಸುಗಳನ್ನು ನಿಯಂತ್ರಿಸುವಂತಹ ಮಾಯಾದೇವಿ, ಪ್ರಕೃತಿ ಅಂತಂದ್ರೆ ಜೀವನ ಸ್ವಭಾವ. ಸ್ವತಃ ಅವನಿಗದು ತನ್ನ ಸ್ವಭಾವ ಏನು ಅಂತ ಗೊತ್ತಿಲ್ಲ, ಆಗ್ತಾ ಇರುತ್ತೆ. ಅದಕ್ಕೆ ಸರಿಯಾಗಿ ಹೊರಗಿನ ಸತ್ವರಜಸ್ತಮಸ್ಸಿನಿಂದ ಹೆಣೆದುಕೊಂಡಿರುವ ಈ ಜಗತ್ತು. ಇನ್ನು ಗುಣೈ ಇಂದ್ರಿಯಗಳು, ಸತ್ವರಜಸ್ತಮಸ್ಸು ಅಂತ ಅನ್ನುವ ಪದಾರ್ಥದ ಗುಣಗಳು ಎರಡು ತರದ ಗುಣಗಳಿವೆ ಅಲ್ಲ. ಪದಾರ್ಥದಲ್ಲಿರುವ ಗುಣಗಳು ಬೇರೆ, ಇಂದ್ರಿಯಗಳಲ್ಲಿ ಸೇರಿಕೊಂಡು ಪ್ರಚೋದಿಸುವಂತಹ ಅವ್ಯಕ್ತವಾದ ಗುಣಗಳು ಬೇರೆ. ಇದು ನಮಗೆ ವ್ಯಕ್ತವಾಗಿ ಕಾಣುವಂಥದ್ದು ಮಣ್ಣು ನೀರು ಬೆಂಕಿ ಅಂತ. ಮಣ್ಣು ರಜಸ್ ತಮಸ್ಸು, ನೀರು ರಜಸ್ಸು, ಬೆಂಕಿ ಸತ್ವ. ಈ ಮೂರರ ಕಾಂಬಿನೇಷನ್ ಶರೀರದಲ್ಲಿ ಇದ್ದು ಆ ಶರೀರಕ್ಕೆ ಇಂದ್ರಿಯಗಳಲ್ಲಿ ಬೇಕಿರುವ ಭೋಗಗಳನ್ನು ಕೊಡ್ತಾ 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 ಕೆಲಸಗಳು ನಡೀತಾ ಇರುತ್ತೆ. ಯಾಕೆ ಕರ್ತಾಹಂ ಅಂತ ತಿಳಿಯುವುದು ತಿಳಿಯುವವನು ಮೂಢ ಅಂತ ಬೈತಾರೆ ಅಂದ್ರೆ, ನಹಿ ಪ್ರತಿಬಿಂಬಸ್ಯ ಕ್ರಿಯಾ, ಸ್ವತಃ ಬಿಂಬನಿ ಪ್ರತಿಬಿಂಬನಿಗೆ ಜೀವನಿಗೆ ಅಂತ ಅರ್ಥ. ಪ್ರತಿಬಿಂಬಸ್ಯ ಅಂದ್ರೆ ಎರಡು ಅರ್ಥದಲ್ಲಿ ಅದು ಬಳಸಿದ್ದು. ಒಂದು ಕನ್ನಡಿಯಲ್ಲಿರುವ ಪ್ರತಿಬಿಂಬ, ಬಿಂಬ ಅಲ್ಲಾಡಿದ್ರೆ ಮಾತ್ರ ಆಡುವುದು. ಹಾಗೆ ಜೀವ, ಹಿಂದೆ ಇದನ್ನು ಹೇಳಿದ್ರು, ಬಿಂಬಕ್ರಿಯೆಯ ಏವ ಪ್ರತಿಬಿಂಬ ಕ್ರಿಯಾ, ಬಿಂಬಕ್ರಿಯೆಯ ಏವ ಹಿ, ಅದು ಒತ್ತಿ ಹೇಳ್ತಾರೆ ಬೇರೆ. ಬಿಂಬ ಅಲ್ಲಾಡಿದ್ರೆ ತಾನೇ ಪ್ರತಿಬಿಂಬ ಅಲ್ಲಾಡುವುದು. ಹಾಗೆ ಪರಮಾತ್ಮ ಅವನ ಮೂಲ ಬಿಂಬ, ಅದು ಅವನನ್ನ ಪ್ರಚೋದಿಸಿದ್ರೆ ಮಾತ್ರ ಅವನು ಮುಂದೆ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಹೇಳಿದ್ರು. ತಾತ್ಪರ್ಯ ಗುಣಾಗುಣೇಶು ವರ್ತಂತ ಇತಿ ಮತ್ವಾನ ಸಜ್ಜತೆ ಅಂತ ಮುಂದೆ ಬರುತ್ತೆ. ತಾತ್ಪರ್ಯ ತುಂಬ ಇದೆ. ಇಲ್ಲ ಇಲ್ಲ ಹ್ಮ್ ಚೂರು ಹಿಂದೆ ಹೋಗಿ, ಹಿಂದಿನ ಶ್ಲೋಕದಲ್ಲಿ ಆರಂಭ ಆಗಿದೆಯಾ? ಹಿಂದೆ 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 ಹಿಂದಿನ ಪೇಜ್ ಹಿಂದಿನ ಪೇಜ್ ಹಾ ಅಲ್ಲಿ ನಾಹಂಕರ್ತ ಕೊನೆಯಲ್ಲಿದೆಯಲ್ಲ. ಹ್ಮ್ ನಾಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮುಂದೋಗಿ ತಥಾಪಿ ಮತ್ಕೃತ ಪೂಜಾ ತ್ವತ್ಪ್ರಸಾದೇನ ನಾನ್ಯಥಾ ತದ್ಭಕ್ತಿ ತತ್ಫಲಂ ಮಹ್ಯಂ ತತ್ಪ್ರಸಾದ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವ ವಿಷ್ಣು ತೃಪ್ತಿಕರ ಸದಾ ಅಂತ ಅದರ ಮೂಲ ಭಾವ. ಇದು ತುಂಬ ಮುಖ್ಯವಾದದ್ದು. ಆಚಾರ್ಯರು ಉಲ್ಲೇಖ ಮಾಡಿರುವ ಅತ್ಯಂತ ಅಪೂರ್ವವಾದ ಮಾತುಗಳಲ್ಲಿ ವೇದವ್ಯಾಸರು ಕೊಟ್ಟದ್ರಲ್ಲಿ ಇದು ಒಂದು. ನಾಹಂಕರ್ತ, ನಾನಲ್ಲ ಇದರ ನಿಜವಾದ ಕರ್ತೃ, ಹರಿಕರ್ತ, ಹರಿಯೇ ಇದನ್ನೆಲ್ಲವನ್ನು ಕೂಡ ನಡೆಸ್ತಾ ಇದ್ದಾನೆ. ತತ್ಪೂಜಾ ಮತ್ಪೂಜಾ ತತ್ಪ್ರಸಾದೇನ ನಾನ್ಯತಾ. ನಾ ನನ್ನ ಕೈಯಿಂದ ಈಗ ನಾರಾಯಣ ನಡೆದ ಕಾರ್ಯವೂ ಕೂಡ ಅದು ತತ್ಪ್ರಸಾದೇನ, ಅವನ ಒಲುಮೆಯಿಂದ ಇವನು ಮಾಡಲಿ ಅನ್ನುವ ಅವನು ತೋರಿದ ಪ್ರೀತಿಯಿಂದ ಅದೆಲ್ಲ ನಡೀತಾ ಇದೆ. ತಥಾಪಿ ಮತ್ಕೃತ ಪೂಜಾ ತತ್ಪ್ರಸಾದೇನ ನಾನ್ಯಥಾ. ಅವನೇ ಎಲ್ಲವನ್ನ ಮಾಡುವುದು ಆಗಿದ್ರೂ ಕೂಡ ನನ್ನತ್ರ ಮಾಡಿಸ್ತಾ ಇದ್ದು ಅದರ ಫಲವನ್ನು ಕೊಡ್ತಾನೆ. ತದ್ಭಕ್ತಿ ತತ್ಫಲಂ ಮಹ್ಯಂ ತತ್ಪ್ರಸಾದ ಪುನಃ ಪುನಃ. ಆ ಕೆಲಸ ಮಾಡುವಾಗ ಅವನಲ್ಲಿ ಅನನ್ಯವಾದ ಭಕ್ತಿ ಬರುವುದು ಅವನಿಂದಲೇ, ಆನಂತರ ಅದರ ಫಲ ಕೊಡುವುದು ಅವನೇ. ತದ್ಭಕ್ತಿ ತತ್ಫಲಂ ಮಹ್ಯಂ. ನಾನೇನು ಮಾಡ್ತಿಲ್ಲ, ಎಲ್ಲವನ್ನು ಮಾಡುತ್ತಾ ಇರೋನು ಭಗವಂತನೇ. ಎಲ್ಲ ಕರ್ಮವೂ ಕೂಡ ಅವನದ್ದೇ ಪೂಜೆ. ಕೇವಲ ದೇವರ ಕೋಣೆಯಲ್ಲಿ ಕೂತದ್ದು ಮಾತ್ರ ಪೂಜೆ ಅಲ್ಲ, ಎಲ್ಲ ಕರ್ಮಗಳು ಅವನದ್ದೇ ಪೂಜೆ. ಆದರೂ ನಾನು ಕೈಕಾಟ ಮಾಡಿ ಮಾಡಿದ ಪೂಜೆ ಅದು ನನ್ನ ಬಲದಿಂದ ಅಲ್ಲ, ಅದು ಅವನದ್ದೇ ಪ್ರಸಾದ. ನನಗೆ ಆ ಕೆಲಸ ಮಾಡುವಾಗ ಅವನಲ್ಲಿ ಭಕ್ತಿ ಉಂಟಾಯಿತು, ಅವನಲ್ಲಿ ಭಕ್ತಿ ಬಂದದ್ದು ಮತ್ತು ಆ ಯಜ್ಞಕ್ಕೆ ಅಥವಾ ಕರ್ಮಕ್ಕೆ ಸಿಗುವ ಫಲವೂ ಕೂಡ ಅವನಿಂದಲೇನೆ.
ಆ ಭಕ್ತಿ ಮಾಡೋದ್ರಿಂದ ಮತ್ತೆ ಅವನ ಪ್ರಸಾದ ಆಗ್ತಾ ಇದೆ. ಆ ಫಲವು ಕೂಡ ಮತ್ತೆ ಅವನದ್ದೇ ಆ ಪ್ರಸಾದವಾಗಿ, ಅವನದ್ದೇ ಅನುಕೂಲವಾಗಿ ಒದಗಿ ಬರ್ತಾ ಇದೆ. ಹೀಗೆ ಕರ್ಮಗಳಲ್ಲಿ ಆ ಶ್ರದ್ಧೆ ತೋರ್ತಾ ಆ ಎಲ್ಲ ಕರ್ಮಗಳನ್ನ ಭಗವಂತನಿಗೆ ಒಪ್ಪಿಸುವುದು ಎಲ್ಲ ಕಡೆಗಳಲ್ಲೂ ವಾಸಿಸಿರುವಂತಹ ಭಗವಂತನಿಗೆ ಅತ್ಯಂತ ಪ್ರಿಯವಾದದ್ದು. ಕರ್ಮನ್ಯಾಸೋ ಹರಾವೇವಂ ವಿಷ್ಣೋ ತೃಪ್ತಿಕರ ಸದಾ. ಕರ್ಮನ್ಯಾಸ, ನ್ಯಾಸ ಅಂದ್ರೆ ನಾನು ಮಾಡ್ತಾ ಇಲ್ಲ, ಮಾಡಬೇಕು ಕೆಲಸ. ಕರ್ಮವೇ ಮಾಡದೆ ಕರ್ಮನ್ಯಾಸ ಹೇಗೆ ಮಾಡುದು? ಕೆಲವರು ಏನು ಅಂದ್ರೆ ಕರ್ಮನೇ ಬಿಟ್ಬಿಡ್ತೇನೆ ಅಂತ, ಬಿಟ್ಟು ಬಿಟ್ರೆ ಹೊಸ ಕರ್ಮ ಹುಟ್ಟುವುದಿಲ್ಲ, ಬಚಾವಾಗಬಹುದು ಅಂತ. ಇಲ್ಲ ಅಂತಾನೆ ಕೃಷ್ಣ. ಕರ್ಮನ್ಯಾಸ ಅಂದ್ರೆ ಕರ್ಮವನ್ನ ಭಗವಂತನಲ್ಲಿ ನ್ಯಾಸ ಮಾಡುದು, ಕರ್ಮವನ್ನೇ ಬಿಟ್ಟು ಬಿಡುದಿಲ್ಲ. ಅಲ್ಲಿ ನೋಡಿ ಶಬ್ದ ಕರ್ಮನ್ಯಾಸೋ ಹರವು, ಹರವು ಏವಂ, ಹರಿಯಲ್ಲಿಯೇ ಈ ಕರ್ಮವನ್ನ ಒಪ್ಪಿಸಿ ಯಾರು ಕೆಲಸ ಮಾಡ್ತಾನೋ ಅದು ಭಗವಂತನಿಗೆ ಬಹಳ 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 ಇಷ್ಟವಾದದ್ದು. ವಿಷ್ಣೋ ತೃಪ್ತಿಕರ ಸದಾ. ಅವನಿಗೆ ವಸ್ತುತಃ ಹೊಸ ತೃಪ್ತಿ ಇಲ್ಲ, ಆದ್ರೆ ಭಕ್ತನಿಗೋಸ್ಕರ ತಾನು ತುಂಬ ತೃಪ್ತನಾಗ್ತಾನೆ. ಅವನ ಹೆಸರಿನಲ್ಲಿ ತೃಪ್ತಿಯನ್ನ ತೋರಿಸ್ತಾನೆ. ಯಾಕೆಂದ್ರೆ ಆ ಮಾಡಿದ ಕೆಲಸಗಳನ್ನ ಪ್ರಕೃತಿಯ ವ್ಯವಸ್ಥೆಯಲ್ಲಿ ಅದು ನನ್ನದಲ್ಲ ಅಂತ ಅವನು ಎಚ್ಚರ ಇಟ್ಕೊಂಡು ಒಪ್ಪಿಸಿದ್ನಲ್ವ. ಇಷ್ಟು ಜಾಣ ಆಗಿದ್ದಾನೆ, ಇಷ್ಟು ಶರಣಾಗಿದ್ದಾನೆ, ಇಷ್ಟು ಆ ನಿರ್ವಂಚನೆಯಿಂದ ಕರ್ತವ್ಯವನ್ನು ಮಾಡ್ತಾ ಇದ್ದಾನೆ ಎಂದಾಗ ದೇವರಿಗೆ ಅದಕ್ಕಿಂತ ಇನ್ನು ಹೆಚ್ಚು ಯಾವುದರಿಂದಲೂ ತೃಪ್ತಿ ಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಸ್ಮಾತ್ ಸ್ವತಂತ್ರ ಕರ್ತೃತ್ವ ವಿಷ್ಣೋರೇವ ನಚಾನ್ ನಚಾನ್ಯಗಂ. ಯಾಕೆ ದೇವರಿಗೆ ಒಂಥರ ನಾನು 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 ಅಂತ ಏನಾದ್ರೂ ಹಿಡಿದು ಬಿಟ್ಟಿದ್ಯಾ? ನೀವ್ ಮಾಡಿದಲ್ಲ ಹೇಳು, ನೀನ್ ಮಾಡಿದ್ದಲ್ಲ ಹೇಳು, ನಾನ್ ಮಾಡಿದ್ದು ಹೇಳು, ನಾನ್ ಮಾಡಿದ್ದು ಹೇಳು ಅಂತ ದೇವರಿಗೆ ಏನಾದ್ರೂ ಐಡೆಂಟಿಟಿ ಕ್ರೈಸಿಸ್ ಇದೆಯಾ? ಯಾಕೆಂದ್ರೆ ಹೇಳು ನೀನ್ ಮಾಡಿದ್ದಲ್ಲ, ಈ ಶ್ಲೋಕಗಳ ಮೂಲಕ ನಾಹಂಕರ್ತ ಹರಿಕರ್ತ ನಾಹಂಕರ್ತ ಹರಿಕರ್ತ ಅಂತ ಒತ್ತು ಕೊಟ್ಟು ಹೇಳಿದ್ರೆ ಮಾತ್ರ, ಆ ಥರ ನಡ್ಕೊಂಡ್ರೆ ಮಾತ್ರ ಅವನಿಗೆ ಪ್ರಸಾದ ಆಗತ್ತೆ, ಅವನಿಗೆ ಬೆಳವಣಿಗೆ ಆಗತ್ತೆ ಅಂತೆಲ್ಲ ಹೇಳೋದು ಅಂದ್ರೆ ಭಗವಂತ ಯಾಕೆ ಹೀಗೆ ಮಾಡ್ತಾನೆ ಅಂತ ಜಿಜ್ಞಾಸೆ ಬಂದ್ರೆ ಅದಕ್ಕೆ ಭಗವಂತ ಹೇಳ್ತಾನೆ, ಅಲ್ಲಿ ಎಲ್ಲ ಭಗವಂತನನ್ನ ತೋರಿಸು ಅಂತ ಹೇಳ್ತಾ ಇರುವುದು ಭಗವಂತನಲ್ಲಿ ಇಲ್ಲದೆ ಇರುವ ಗುಣವನ್ನ ಪ್ರಕಟಪಡಿಸುವುದು ಅಂತ ಆಗಿದ್ರೆ ಅದು ಐಡೆಂಟಿಟಿ ಕ್ರೈಸಿಸ್ ಆಗಿರ್ಬೋದು, ಅಥವಾ ಸ್ವಲ್ಪ ಮಾಡಿ ತುಂಬ ಮಾಡದೆ ಅಂತ ಹೇಳ್ಕೊಳ್ಳುವ ಒಂದು ಹುಚ್ಚು ಅಂತ ಅನ್ಬೋದು. ಸರ್ವ ಸರ್ವ ಸ್ವತಂತ್ರ ಕರ್ತೃತ್ವಂ ಯಸ್ಮಾತ್, ಯಾವ ಕಾರಣದಿಂದ ತನ್ನ ನಿಯಂತ್ರಣದಲ್ಲಿ ತಾನಿದ್ದು ಎಲ್ಲದರ ಮೇಲೆ ಆ ಎಲ್ಲದರ ಕ್ರಿಯೆಗಳಿಗೂ ಆಶ್ರಯನಾಗಿ, ಇಚ್ಛಾಪೂರ್ವಕವಾದ ಕ್ರಿಯಾಶ್ರಯನಾಗಿ, ಕರ್ತೃತ್ವ ಅನ್ನುವ ಶಬ್ದಕ್ಕೆ ಮೂರು ಮುಖದಲ್ಲಿ ಅರ್ಥ ಇದೆ. ಒಂದು ಬರೀ ಕ್ರಿಯಾಶ್ರಯತ್ವಂ, ಇನ್ನೊಂದು ಪರಾಧೀನ ಕ್ರಿಯಾಶ್ರಯತ್ವಂ, ಇನ್ನೊಂದು ಸ್ವೇಚ್ಛಾಧೀನ ಕ್ರಿಯಾಶ್ರಯತ್ವಂ. ಪರಮಾತ್ಮನಲ್ಲಿ ಬರೀ ಕ್ರಿಯಾಶ್ರಯತ್ವ ಇಲ್ಲ, ಆ ಕೆಲಸ ಆಗುವಾಗ ತನಗೆ ಗೊತ್ತಾಗ್ತಾ ಇದೆ ಮತ್ತು ತಾನು ಅನ್ಕೊಂಡ ಹಾಗೆ ನಡೆಸುವ ಅಪಾರವಾದ ಸಾಮರ್ಥ್ಯ ಇದೆ. ತನ್ನ ನಿಯಂತ್ರಣದಲ್ಲಿ ತಾನಿದ್ದು ಕೆಲಸ ಮಾಡ್ತಾನೆ. ಅದರಿಂದಾಗಿ ಅವನಲ್ಲಿ ಸ್ವೇಚ್ಛಾಧೀನ ಕ್ರಿಯಾಶ್ರಯತ್ವ ಇದೆ, ತನ್ನ ನಿಯಂತ್ರಣ ಇದೆ, ತನ್ನ ಇಚ್ಛೆಗೆ ಒದಗುವಂತೆ ಮಾಡ್ಕೊಳ್ಳಿಕ್ ಬರುತ್ತೆ ಮತ್ತು ಎಲ್ಲದರ ಒಳಿತು ಕೆಡುಕುಗಳನ್ನು ನೋಡ್ತಾ ಇದ್ದಾನೆ, ವೇದದ ನಿಯಮಗಳನ್ನು ಪಾಲಿಸ್ತಾ ಇದ್ದಾನೆ. ಅಲ್ಲ, ನಿಯದ ನಿಯಮ ಯಾಕೆ ಪಾಲಿಸ್ಬೇಕು ಅಂದ್ರೆ ಎಲ್ರಿಗೂ ಯಾವಾಗಲೂ ಒಂದೇ ತರದ ಪ್ರಪಂಚದ ಬಗೆಗಿನ ಆ ಜಿಜ್ಞಾಸೆ ಬಂದಾಗ ಅವರಿಗೆ ಅರ್ಥ ಆಗ್ಬೇಕಲ್ವಾ? ವೇದದಲ್ಲಿ ಹೇಳಿದ್ದು ಒಂದು, ಭಗವಂತ ಮಾಡೋದು ಬೇರೆನೆ. ಇದು ಒಳ್ಳೆ ಕೆಲಸ ಮಾಡಿದವರಿಗೆ ಒಳ್ಳೇದಾಗತ್ತೆ ಅಂತ ಅನ್ನೋದು ಲೋಕದಲ್ಲಿ ನಿಯಮದಲ್ಲಿಲ್ಲ, ಅದು ಬುಕ್ಕಲ್ಲಿ ಮಾತ್ರ ಇರುದು ಅಂತ ನಾಳೆ ಅನ್ನಿಸ್ಬಾರ್ದಲ್ವಾ? ಎಲ್ಲಿ ಹೋದ್ರು, ಎಷ್ಟು ಕಾಲದ ನಂತರ ಹೋದ್ರು ಕೆಲವು ಮೂಲಭೂತ ತತ್ವಗಳು ಎಂದೂ ಬದಲಾಗಬಾರ್ದು, ಬದಲಾಗಲ್ಲ ಅನ್ನೋದನ್ನ ಜೀವದ ಸಾಕ್ಷಿಗೆ ಅನುಭವಕ್ಕೆ ತರುವುದಕ್ಕಾಗಿ ಮತ್ತು ಒಂದು ಸಾರ್ವಕಾಲಿಕವಾದ ಧರ್ಮದ ಚೌಕಟ್ಟನ್ನ ಮುರಿಯದೆ ಅದರೊಳಗೆ ಜಗತ್ತನ್ನ ಫಿಕ್ಸ್ ಮಾಡ್ಲಿಕ್ಕೋಸ್ಕರ ಭಗವಂತ ಎಲ್ಲ ಕಡೆ ಇದ್ದು ಈ ಕೆಲಸವನ್ನ ಮಾಡಿಸ್ತಾ ಇದ್ದಾನೆ. ಆದ್ರಿಂದ ಆ ನಿಯಮವೇ ಹಾಗೆ ಇದೆ. ನಿಜವಾದ ಎಲ್ಲ ಕ್ರಿಯೆಗಳನ್ನು ಮಾಡುವವನಿಗೆ ಅವನು ತಲೆಬಾಗಿ ನಡೆದ್ರೇನೆ ಅವನಿಗೆ ಸಂಬಂಧಪಟ್ಟಂತಹ ಬಿಡುಗಡೆ, ಅವನ ಬಿಂಬದ ದರ್ಶನ ಮತ್ತು ಪ್ರಕೃತಿಯ ಮಿತಿ ಅರ್ಥ ಆಗಿ ಅದಕ್ಕಿಂತ ಮೀರಿದಂತಹ ಪ್ರಕೃತೇ ಪರಹ ಎನಿಸಿದ ಪರಮಾತ್ಮನ ಪರಿಚಯ ಅವನಿಗೆ ಆಗ್ಲಿಕ್ಕಾಗತ್ತೆ. ಸರ್ವಕರ್ತೃತ್ವ ಸ್ವತಂತ್ರ ಕರ್ತೃತ್ವ ನಚ ಅನ್ಯಗಂ, ಇನ್ನೊಬ್ಬರಲ್ಲಿಲ್ಲ ಅದು.
ತದಧೀನಂ ಸ್ವತಂತ್ರತ್ವಂ ಸ್ವಾವರಾಪೇಕ್ಷ್ಯ ಏವತು. ಇನ್ನು ಅವರಿಗಿಂತ ಇನ್ಯಾರಲ್ಲೂ ಆ ಸ್ವಾತಂತ್ರ್ಯ ಇಲ್ಲ. ಜೀವನಿಗೊಂದಿಷ್ಟು ಕೊಟ್ಟ, ಇನ್ ದೇವತೆಗಳಿಗೊಂದಿಷ್ಟು ಕೊಟ್ಟ ಅಂತೆಲ್ಲ ಇದ್ರೆ ಅದು ಕೇವಲ ಮಾತಷ್ಟೇ. ಸ್ವತಂತ್ರ ಕರ್ತೃತ್ವ ಅನ್ನೋದು ಅವನಲ್ಲಿ ಮಾತ್ರ ಇರುವುದು. ತದಧೀನಂ, ಅದು ನೂರಕ್ಕೆ ನೂರು ಪೂರ್ಣವಾದ ಭಗವಂತನ ಗುಣ ಅದು. ತದಧೀನಂ ಸ್ವತಂತ್ರತ್ವ ಸ್ವಾವರಾಪೇಕ್ಷೆ ಏವತು. ಸರ್ವ ಸ್ವತಂತ್ರ ಕರ್ತೃತ್ವವಾದ ಸರ್ವಾಂತರ್ಯಾಮಿಯಾದ ಭಗವಂತನಿಗೆ ಮೀಸಲಾದಂತಹ ಈ ಗುಣ ಇನ್ಯಾರಲ್ಲೂ ಇರ್ಲಿಕ್ ಇರ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲ. ಅವನಿಗೆ ಅಧೀನವಾದ, ಅವನಿಗಿಂತ ಕೆಳಗಿನವರ ದೃಷ್ಟಿಯಿಂದ ಸ್ವತಂತ್ರ ಕರ್ತೃತ್ವ ಅವರಿಗಿಂತ ಕೆಳಗಿನವರಲ್ಲಿ ಸ್ವಲ್ಪ ಅವ್ರು ಹೇಳಿದ್ ನಡೆಯತ್ತೆ ಅನ್ನೋ ತರ, ಅದು ಸ್ವ ಸರ್ವಕರ್ತೃತ್ವ ಅಲ್ಲ, ಸ್ವಲ್ಪ ಅದು ಭಗವಂತನದ್ದೇ ಸ್ವಾತಂತ್ರ್ಯ ಅವರಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಅದರ ಅರ್ಥ ನೋಡಿ ಅಲ್ಲಿ ತದಧೀನಂ, ಭಗವಂತನಿಗೆ ಅಧೀನವಾದ ಕರ್ತೃತ್ವ ಇದೆ ಹೊರತು ಸ್ವತಂತ್ರವಾದ ಕರ್ತೃತ್ವ ಇಲ್ಲ. ತದಧೀನಂ ಸ್ವತಂತ್ರತ್ವಂ ಸ್ವಾವರಾಪೇಕ್ಷೆ ಏವತು. ಸ್ವ ಅವರ, ತನಗಿಂತ ಕೆಳಗಿನವರಲ್ಲಿ ನನ್ ತನ್ನ ತನ್ನಲ್ಲಿ ಅಧೀನವಾದಂತಹ ತನ್ನ ಅಧಿ ಆ ಅಗತ್ಯವನ್ನ ಪೂರೈಸಿಕೊಳ್ಳುವ ಕೆಲವು ಅಗತ್ಯಗಳನ್ನ ಅರ್ಥೈಸಿಕೊಳ್ಳುವ ಗುಣವನ್ನ ಪರಮಾತ್ಮನ ಗುಣಕ್ಕೆ ಅಧೀನವಾಗಿ ನಡೆಯುತ್ತಾನೆ. ಜೀವಸ್ಯ ವಿಕೃತಿರ್ನಾಮ ಕರ್ತೃತ್ವಂ ಜಡ ಸಂಶಯಂ. ಇದು ಸ್ವಾವರಾಪೋಕ್ಷ ಏವತು ಜೀವಸ್ಯ ವಿಕೃತಿರ್ನಾಮ ಕರ್ತೃತ್ವಂ ಜಡ ಸಂಶಯಂ. ವಿಕೃತಿ ಅಂದ್ರೆ ರೂಪ ಬದಲಿಸುವುದು ಅಥವಾ ಆ ಕ್ರಿಯಾಶ್ರಯತ್ವ, ಕೇವಲ ವಿಶೇಷ ಕೃತಿ, ಅದನ್ನು ಹೇಳಿದ್ರೆ ಮಾತ್ರ, ಅದು ತಳ್ಳಿದ್ರೆ ಮಾತ್ರ ಚೆಂಡು ಹೋಗುತ್ತೆ, ಇಲ್ಲ ಅಂದ್ರೆ ಸುಮ್ಮನೆ ನಿಂತಿರುತ್ತೆ. ಹಾಗಾಗಿ ವಿಶೇಷ ಪ್ರೇರಣೆಯಿಂದ ಕೃತಿ ಆಗುವಂಥದ್ದು ಮತ್ತು ಇರುವ ರೂಪವನ್ನ ಬಾಡ್ತಾ ಹೋಗುತ್ತೆ ಎಲೆ, ಒಣಗ್ತಾ ಹೋಗುತ್ತೆ ಗಿಡ, ಚಿಗುರ್ತಾ ಬರುತ್ತೆ, ನೆಲ ಪೂರ್ತಿ ಬರಡಾಗ್ತಾ ಬರುತ್ತೆ. ಹೀಗೆ ಜಡದಲ್ಲೂ ಕ್ರಿಯೆಗಳಿವೆ, ಬದಲಾವಣೆಗಳಿವೆ, ವಿಕಾರಗಳಿವೆ. ಆದ್ರೆ ಅದು ಅದ್ ಅದಕ್ಕೆ ಗೊತ್ತೇ ಆಗಲ್ಲ. ಜೀವನಿಗೆ ತನ್ನ ವಶದಲ್ಲಿ ಅದಿಲ್ಲದೆ ಇದ್ರೂ ತನಗೆ ಅನುಭವಕ್ಕೆ ಬರ್ತಾ ಇದೆ. ಸ್ವತಂತ್ರತ್ವಂ, ತಂತ್ರ ಅಂದ್ರೆ ತನ್ನ ಅಧೀನವಾದದ್ದು ಕೆಲವು ಗು ಅಂದ್ರೆ ಸುಖ ಆಗ್ತಾ ಇರೋದು ಗೊತ್ತಾಗ್ತಾ ಇರುತ್ತೆ, ದುಃಖ ಆಗ್ತಾ ಇರೋದು ಗೊತ್ತಾಗ್ತಾ ಇರುತ್ತೆ. ನನ್ನ ಕೈಯಲ್ಲಿ ಅದನ್ನು ಎತ್ಲಿಕ್ಕೆ ಆಗ್ತಿಲ್ಲ ಅಂತ ಅನ್ನಿಸುವಾಗಲೇ ಅದರ ದುಃಖ ಅವನ ಅನುಭವಕ್ಕೆ ಬರುತ್ತೆ. ನನ್ನಲ್ಲಿ ಸ್ವಾತಂತ್ರ್ಯ ಇಲ್ಲ ಅಂತಾನೆ ಗೊತ್ತಾಗ್ತಿರುತ್ತೆ. ಇದು ಜಡಕ್ಕಿಂತ ವಿಶಿಷ್ಟವಾದದ್ದಾದ್ರಿಂದ, ಜಡದಲ್ಲಿ ಇದರ ಅಂಶ ಸ್ವಲ್ಪವೂ ಇಲ್ಲ ಆದ್ರಿಂದ, ಜಡದಲ್ಲಿರುವ ಕರ್ತೃತ್ವ ವಿಕಾರ, ಅಧೀನವಾದ ಪರಾಧೀನ ಕರ್ತೃತ್ವ ಅನ್ನುವುದು ಜೀವನಿಗೆ ಸಂಬಂಧಿಸಿದ್ದು. ಈಗ ಗೋವಳ ಹಾಲು ಕರೀತಾನೆ, ಹಸು ಹಾಲು ಕರೆಯುತ್ತೆ, ಕೆಚ್ಚಲು ಹಾಲು ಕರೆಯುತ್ತೆ. ಇದು ತುಂಬಾ ಚಂದದ ಉದಾಹರಣೆ. ಇದನ್ನಿಟ್ಟುಕೊಂಡ್ರೆ ನಮಗೆ ಕರ್ತೃತ್ವದ ಪರಿಚಯ ಚೆನ್ನಾಗಿ ಆಗುತ್ತೆ. ನೋಡಿ ಆ ಶಬ್ದವನ್ನ, ಪುಮಾನ್ ದೋಗ್ಧಾ ಚ ಗೌ ದೋಗ್ಧ್ರಿ ಸ್ತನೋ ದೋಗ್ಧೇ ಇತಿವತ್ ಕ್ರಮಾತ್. ಪುಮಾನ್ ದೋಗ್ಧ, ಗೌಹು ದೋಗ್ಧ್ರಿ, ಸ್ತನೋ ದೋಗ್ಧ ಅಂತ ಮೂರನ್ನ ನಾವು ಬಳಸ್ತೇವೆ. ಕೆಚ್ಚಲು ಕರೀತಾ ಇದೆ, ಹಸು ಕರೀತಾ ಇದೆ, ಗೋವಳ ಕರೀತಾ ಇದ್ದಾನೆ. ಗೋವಳ ನಿಜವಾಗಿ ಕರೀತಾ ಇರುವುದು ಹಾಲು, ಆದ್ರೆ ಗೋವನ್ನ ಕರೀತಾ ಇರುವುದು ಅನ್ನುವ ಅರ್ಥದಲ್ಲಿ ಅವನಿಗಿನ್ನು ಕುರಿ ಅಂತ ಅರ್ಥ ಆಗ್ಬಾರ್ದು ಅಂತ ಅಷ್ಟೇ. ಆ ಬೇರೆದನ್ನ ದೂರ ಮಾಡ್ಲಿಕ್ಕೆ, ಅದರ ಸಂಬಂಧದಿಂದ ಇದರನ್ನ ಹೆಚ್ ವ್ಯತ್ಯಾಸವನ್ನ ಗುರುತಿಸ್ಲಿಕ್ಕೆ ಗೌಹುದೋಗ್ದ್ರಿ, ಹಸುವನ್ನು ಕರಿತಾ ಇದ್ದೇನೆ. ವಸ್ತುತಃ ಹಸು ಕರೀತಾ ಇದೆ ಅಂದ್ರೆ ಹಸು ಕರೀತಾ ಇಲ್ಲ, ಹಸುವಿನ ಹಾರು ಕರೆಯಲ್ಪಡ್ತಾ ಇದೆ. ಕೆಚ್ಚಲು ಸ್ತನೋದೋಗ್ದ್ರಿ, ಕೆಚ್ಚಲನ್ನ ಕರೀತಾ ಇದ್ದಾರೆ. ಕೆಚ್ಚಲು ಹಾಲನ್ನು ಕರೆಯುತ್ತದೆ, ಯಾಕಂದ್ರೆ ಬಾಲ ಕರೆಯುವುದಿಲ್ಲ, ಕೊಂಬು ಕರೆಯುವುದಿಲ್ಲ. ಸಾಸ್ನ ಗಂಗೆಯ ತೊಗಲು ಕುತ್ತಿಗೆಯ ಕೆಳಭಾಗದ್ದನ್ನು ಎಳೆದ್ರೂ ಹಾಲು ಬರಲ್ಲ. ಸ್ತನೋದೋಗ್ದ್ರಿ, ಸ್ತನೋದೋಗ್ಧ. ಇದು ಜಡ ಸ್ತನ ಅನ್ನೋದು, ಕೆಚ್ಚಲು ಅನ್ನೋದು. ಆದ್ರೆ ಅದಕ್ಕೂ ಕ್ರಿಯಾಶ್ರಯತ್ವ ಇದೆ, ಆದ್ರಿಂದಾಗಿ ಅದು ಒಂದು ಕರ್ತೃತ್ವವೇ, ಅಲ್ಲೂ ಕರ್ತೃತ್ವ ಇದೆ. ಗೌಹುದೋಗ್ದ್ರಿ, ಗೋವಳನಿಂದ ಕರೆಯಲ್ಪಡುವ ವ್ಯವಸ್ಥೆಯ ಅಡಿಯಲ್ಲಿ ಹಾಲು ಕರೀತಾ ಇದೆ, ಅದನ್ನಾಗಿ ಪರಾಧೀನ ಕ್ರಿಯಾಶ್ರಯತ್ವ ಇದೆ. ಗೋವಳ ತಾನೇ ಕರೀತಾ ಇದ್ದಾನೆ, ಗೋವನ್ನ ಬಳಸಿಕೊಳ್ತಾ ಇದ್ದಾನೆ, ಕೆಚ್ಚಲನ್ನ ತನ್ನ ವಶದಲ್ಲಿಟ್ಟುಕೊಂಡೇ ಹಾಲು ಕರೀತಾ ಇದ್ದಾನೆ. ಆದ್ರಿಂದಾಗಿ ಇದು ಸ್ವತಂತ್ರ ಕರ್ತ, ಪರಾಧೀನ ಕರ್ತ, ಕ್ರಿಯಾಶ್ರಯತ್ವ ರೂಪಕರ್ತ ಅಂತ ಮೂರು ಕರ್ತೃತ್ವದ ವಿಭಾಗವನ್ನ ಕ್ರಮಾತ್ ಅರ್ಥ ಮಾಡಿಕೊಂಡ್ರೆ ಇದು ಬ್ರಹ್ಮತರ್ಕದ ವಚನ. ಇಷ್ಟೊತ್ತು ನಾವು ಹೇಳಿದ್ದು ತರ್ಕ ಯೋ ವೇದಕ್ಕೆ ಅನುಕೂಲಕರವಾದದ್ದು ಕೆಲವಿವೆ, ವೇದಕ್ಕೆ ಹೊಂದದೇ ಇರುವ ತರ್ಕಗಳು ಕೆಲವಿವೆ. ಬ್ರಹ್ಮತರ್ಕ ಅಂದು ಸ್ವತಃ ಶಾಸ್ತ್ರವೇ ಒಪ್ಪಿಕೊಂಡಿರುವಂತಹ ತರ್ಕದ ಕೆಲವು ಮುಖಗಳು. ಅದನ್ನ ಮಾತ್ರ ಶಾಸ್ತ್ರದ ಪ್ರಾಮಾಣ್ಯದ ಚಿಂತನೆಗಾಗಿ ಬಳಸಿಕೊಳ್ಳಬಹುದು ಅನ್ನೋದನ್ನ ಸೂಚಿಸ್ತಾರೆ. ಹಾಗೆ ಬ್ರಹ್ಮತರ್ಕ ವಚನಾತ್ ಈಶ್ವರ ಜೀವ ಪ್ರಕೃತ್ಯಾದೀನಾಂ ಕರ್ತೃತ್ವಂ ಅಕರ್ತೃತ್ವಂಚ ವಿಭಾಗೇನ ಜ್ಞಾತವ್ಯಂ ಸರ್ವತ್ರ. ಈಶ್ವರ, ಜೀವ ಮತ್ತು ಜಡ ಪ್ರಕೃತಿ ಅಂದ್ರೆ ಜಡ ಪ್ರಕೃತಿ. ಈಶ್ವರನ ಕರ್ತೃತ್ವ, ಜೀವನನ ಕರ್ ಜೀವನ ಕರ್ತೃತ್ವ ಮತ್ತು ಪ್ರಕೃತಿಯ ಕರ್ತೃತ್ವ, ಮತ್ತೆ ಮೂರು ವಿಭಾಗ ಆಯಿತು ನೋಡಿ. ಈ ವಿಭಾಗದಿಂದಲೇ ಎಲ್ಲ ಕಡೆಯಲ್ಲೂ ಕೂಡ ಮೂರು ಅಂಶಗಳಿವೆ ಅನ್ನೋದನ್ನ ಲೋಕದಲ್ಲಿ ಹೇಗೆ ಅಂತ ಗಮನಿಸಬೇಕು. ಯಾವುದೇ ಕೆಲಸ ಆಗ್ಬೇಕಾದ್ರೂ ಇದು ಮೂರು ಇದ್ದೇ ಇರುತ್ತೆ, ಇದು ಮೂರರ ಹಿನ್ನೆಲೆಯಲ್ಲೇ ನಡೀತಾ ಇರುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕು ಅಂತ ಈ ಪದ್ಯದ ಮೂಲಕ ತಿಳಿಸಿದ್ರು. ಇನ್ನು ಮುಂದೆ ಕ್ವಚಿತ್ ಸ್ವಭಾವ ಪ್ರಕೃತಿ ಕ್ವಚಿತ್ ತ್ರಿಗುಣಾತ್ಮಿಕ ಕ್ವಚಿತ್ ಪ್ರಕೃಷ್ಟ ಕರ್ತೃತ್ವಾತ್ ಭಗವಾನ್ ಪ್ರಕೃತಿರ್ಹರಿ. ಪ್ರ ಪ್ರಕೃತಿ ಅಂದ್ರೆ ನಾನು ಶಬ್ದಕ್ಕೆ ಅರ್ಥ ಹೇಳುವಾಗ ಭಗವಂತ ಅಂತ ಹೇಳಿದೆ, ಚೇತನ ಪ್ರಕೃತಿ ಅಂತ ಹೇಳಿದೆ, ಸ್ವಭಾವ ಅಂತ ಹೇಳಿದೆ, ಜಡ ಪ್ರಕೃತಿ ಅಂತ ಹೇಳಿದೆ. ಅದು ಶಾಸ್ತ್ರೀಯ ಅಂದ್ರೆ ಲೋಕ ಶಾಸ್ತ್ರದ ಪ್ರಪಂಚದಲ್ಲಿ ಬಳಸಿಕೊಂಡಿರುವಂತಹ ಅರ್ಥ ಅನ್ನೋದಕ್ಕೆ ಶಬ್ದ ನಿರ್ಣಯದಲ್ಲಿ ಬಂದ ಅರ್ಥವನ್ನ ಅಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ನಾಳಿದ್ದು ಇದರ ಅನುಸಂಧಾನ ಮಾಡುವಾಗ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು. ಶ್ರೀ ಹರಿಪ್ರಿಯತಾ. ಹರೇ ರಾಮ.
ನಾಳೆ ಇಲ್ಲ ಅಲ್ಲ ಸರ್?